ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರಬೋಧಿನಿ ಏಕಾದಶಿ ದಿವಸ ಯಾವ ರಂಗೋಲಿಯನ್ನು ನಾವು ಹಾಕೋಬೇಕು ಅನ್ನೋದನ್ನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಂತೆ. ತುಂಬ ಸಿಂಪಲ್ಲಾಗಿ ಕೆಲವೊಂದು ರಂಗೋಲಿಗಳನ್ನು ನಾವು ಅವತ್ತಿನ ದಿವಸ ಏಕಾದಶಿ ದಿವಸ ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೋಬೇಕು. ನೋಡ್ರಿ, ಮೊದಲನೇದಾಗಿ ಶ್ರೀಕಾರವನ್ನು ಬರ್ಕೊಂಡು ನಾನು ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ಅಂತ ಬರ್ಕೊಂಡಿದ್ದೀನಿ. ನೀವು ಬರೀ ಶ್ರೀಕಾರವನ್ನಷ್ಟೇ ಬರ್ಕೋಬೋದು. ನಿಮಗೆ ಬರೆಯೋದಕ್ಕೆ ಬಂದರೆ ಬರೀರಿ, ಏನೂ ತೊಂದರೆ ಇಲ್ಲ. ಇಷ್ಟು ಬರ್ಕೊಂಡಾದಮೇಲೆ ನಾವಿಲ್ಲಿ ಈ ಥರ ಮಂಟಪವನ್ನು ರೆಡಿ ಮಾಡ್ಕೋಬೇಕು. ಮಾವಿನ ತೋರಣ ಕಟ್ಟಿ ಶೃಂಗಾರ ಮಾಡಿದಂಥ ಮಂಟಪವನ್ನು ರೆಡಿ ಮಾಡ್ಕೊಳ್ಳೋಣ. ನೋಡ್ರಿ, ಈ ರೀತಿಯಾಗಿ ಮಂಟಪವನ್ನು ರೆಡಿ ಮಾಡಿಕೊಂಡು ನಾವು ಇಲ್ಲಿ ಲಕ್ಷ್ಮೀನಾರಾಯಣರನ್ನು ಬರ್ಕೊಳ್ಳೋಣಂತೆ. ಚಾತುರ್ಮಾಸ್ಯದ ಕೊನೆಯ ಒಂದು ಏಕಾದಶಿ ಇದು. ಅಂತ ಈ 4 ತಿಂಗಳು ಕ್ಷೀರಸಾಗರದಲ್ಲಿ ಯೋಗ ನಿದ್ರೆಯಲ್ಲಿ ಇರ್ತಾನೆ. ಈಗ ದ್ವಾದಶಿ ದಿನ ಭಗವಂತ ಯೋಗ ನಿದ್ರೆಯಿಂದ ಏಳ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಒಂದು ಪ್ರಬೋಧಿನಿ ಏಕಾದಶಿಯನ್ನು ವಿಶೇಷವಾಗಿ ಆಚರಣೆಯನ್ನು ಮಾಡಬೇಕು. ಪ್ರತಿಯೊಂದು ಏಕಾದಶಿಗೂ ತನ್ನದೇ ಆದಂತಹ ಮಹತ್ವ ಇದೆ. ಆದರೆ ಈ ಒಂದು ಕಾರ್ತೀಕ ಮಾಸದಲ್ಲಿ ನಾವು ಏನು ಏಕಾದಶಿ ವ್ರತಗಳನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವೋ ತುಂಬ ವಿಶೇಷವಾದ ಫಲವನ್ನು ನಮಗೆ ಕೊಡುತ್ತೆ ಅಂತ ಹೇಳ್ಬೋದು. ಯಾವ ಒಂದು ಏಕಾದಶಿಯನ್ನು ನಮಗೆ ಮಾಡೋದಕ್ಕೆ ಆಗೋದಿಲ್ಲ ಅಂತಂದರೆ ಕಾರ್ತೀಕ ಮಾಸದಲ್ಲಿ ಬರ್ತಕ್ಕಂತಹ 2 ಏಕಾದಶಿಯನ್ನಾದರೂ ಭಕ್ತಿ ಶ್ರದ್ಧೆಗಳಿಂದ ಆಚರಣೆ ಮಾಡಿರಿ ಅಂತ ಹೇಳ್ತಾರೆ ಶಾಸ್ತ್ರಗಳಲ್ಲಿ. ಹಾಗಾಗಿ ಕಾರ್ತೀಕ ಮಾಸ ಅಂತಂದ್ರೇ ನಮಗೆ ವಿಶೇಷವಾದಂಥ ಮಾಸ. ಅದರಲ್ಲೂ ಬರ್ತಕ್ಕಂಥ ಏಕಾದಶಿಗಳು ತುಂಬ ಒಂದು ಮಹತ್ವವನ್ನು ಪಡೆದಿದೆ ಅಂತ ಹೇಳ್ಬೋದು. ನೋಡ್ರಿ, ಈ ಥರ ಒಂದು ಮಂಟಪವನ್ನು, ಒಂದು ಮಂದಾಸನ ಮಂಟಪ ಏನಂತೀವೋ ಅದನ್ನು ಈ ಥರ ಮಾಡ್ಕೋಬೇಕು. ಇಲ್ಲಿ ಲಕ್ಷ್ಮೀನಾರಾಯಣರು ಕುಳಿತಿರುವ ಹಾಗೆ ನಾವು ಒಂದು ಚಿತ್ರವನ್ನು ಬರ್ಕೋಬೇಕು. ಈಗ ನಾವು ಕೆಲವೊಂದು ರಂಗೋಲಿಗಳನ್ನು ಬಿಡಿಸ್ಕೊಳ್ಳೋಣ. ನೀವು ಚಾತುರ್ಮಾಸ್ಯದ ರಂಗೋಲಿಯನ್ನು ಯಾರ್ಯಾರು ಹಿಡಿದಿದ್ದೀರೋ ಅವರು ಚಾತುರ್ಮಾಸ್ಯದ ರಂಗೋಲಿಯನ್ನು ಹಾಕ್ಕೊಳ್ರಿ. ಯಾರು ಚಾತುರ್ಮಾಸ್ಯದ ರಂಗೋಲಿಯನ್ನು ಹಾಕ್ತಾ ಇಲ್ವೋ ಅಂಥವ್ರಿಗೆ ಈ ರಂಗೋಲಿ ಉಪಯೋಗ ಆಗುತ್ತೆ. ಹೀಗೆ ಲಕ್ಷ್ಮೀನಾರಾಯಣರನ್ನು ಬರ್ಕೊಂಡಾದ್ಮೇಲೆ ನಾವು ವಿಷ್ಣು ಪಾದವನ್ನು ಬರ್ಕೊಳ್ಳೋಣ.
ನೀವು ಬೇಕಂದರೆ ದಶಾವತಾರ ರಂಗೋಲಿಯನ್ನು ಸಹ ಹಾಕೋಬೋದು ಸ್ನೇಹಿತರೆ. ಏಕಾದಶಿ ದಿವಸ ಬರೀ ದಶಾವತಾರ ರಂಗೋಲಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಲಕ್ಷ್ಮೀನಾರಾಯಣರನ್ನು ಬರ್ಕೊಂಡು ಪೂಜೆಯನ್ನು ಮಾಡ್ಬೋದು. ಈ ಒಂದು ಕಾರ್ತೀಕ ಮಾಸದಲ್ಲಿ ತುಳಸಿಗೆ ತುಂಬ ಮಹತ್ವ ಇದೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ. ಈಗಾಗಲೇ ತುಂಬ ಜನ ಕಾರ್ತೀಕ ಸ್ನಾನಗಳನ್ನು ಮಾಡ್ತಾ ಇದ್ದೀರಾ. ಇನ್ನೇನು ಹುಣ್ಣಿಮೆಗೆ ಕೊನೆ ಆಗುತ್ತೆ.
ಯಾರ್ಯಾರಿಗೆ ಕಾರ್ತೀಕ ಸ್ನಾನ ಮಾಡೋದಕ್ಕೆ ಆಗಿಲ್ವೋ ಕೊನೆಯ 3 ದಿನನಾದರೂ ಮಾಡಬಹುದು. ಅಂದರೆ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಈ 3 ದಿನಗಳಾದರೂ ಕಾರ್ತೀಕ ಸ್ನಾನ ಮಾಡಬೇಕು.
ನೋಡ್ರಿ, ವಿಷ್ಣು ಪಾದವನ್ನು ಹಾಕ್ಕೊಂಡು ಗದಾ ಪದ್ಮವನ್ನು ಬರ್ಕೊಂಡಿದ್ದೀನಿ. ಈಗ ನಾವು ಕೆಲವೊಂದು ರಂಗೋಲಿಗಳನ್ನು ಹಾಕೋಣಂತೆ. ಮುಖ್ಯವಾಗಿ ನಾವು ತುಳಸಿ ಕಟ್ಟೆ, ತುಳಸಿಯ ಒಂದು ವೃಂದಾವನವನ್ನು ಬರ್ಕೊಳ್ಳೋಣ. ನೋಡ್ರಿ, ಈ ಥರ ಒಂದು ತುಳಸಿ ವೃಂದಾವನವನ್ನು ಬರ್ಕೊಳ್ಳೋಣ. ಇಲ್ಲಿ ಸೂರ್ಯಚಂದ್ರರನ್ನು ಬರ್ಕೊಳ್ಳೋಣ. ಹೀಗೆ ಸೂರ್ಯಚಂದ್ರರನ್ನು ಬರ್ಕೊಂಡು ಇಲ್ಲಿ ಶಂಖಚಕ್ರವನ್ನು ಬರೆಯೋಣ. ಶಂಖಚಕ್ರ, ಗದಾಪದ್ಮ ಭಗವಂತನ ಚಿಹ್ನೆಗಳು. ನೋಡ್ರಿ, ಈ ಥರ ಬರ್ಕೊಂಡು ಇಲ್ಲಿ ಸ್ವಸ್ತಿಕವನ್ನು ಹಾಕೋಣ. ಹೀಗೆ ನೋಡ್ರಿ, ಸ್ವಸ್ತಿಕವನ್ನು ಬರೆದ್ವಲ್ಲ. ಈಗ ಕೃಷ್ಣನ ಕೊಳಲನ್ನು ಬರೆಯೋಣ. ಈ ಥರ ಕೃಷ್ಣನ ಕೊಳಲು. ಆಮೇಲೆ ಇಲ್ಲಿ ಒಂದು ನವಿಲ್ಗೆರೆಯನ್ನು ಬರೆಯೋಣ.
ನೋಡ್ರಿ, ಈ ಥರ. ಆಮೇಲೆ ರಾಮನ ತೊಟ್ಟಿಲನ್ನು ಬರೆಯೋಣ. ರಾಮದೇವರು ಮಲಗಿರೋ ಹಾಗೆ ಒಂದು ತೊಟ್ಟಿಲನ್ನು ಬರೆಯೋಣ. ಆಮೇಲೆ ಇಲ್ಲಿ ತುಳಸಿ ದಳವನ್ನು ಬರೆಯೋಣ. ನೀವು ಇಲ್ಲಿಲ್ಲೇ ಬರಿಬೇಕು ಅಂತ ಏನಿಲ್ಲ ಸ್ನೇಹಿತರೆ, ನಿಮ್ಗೆ ಎಲ್ಲಿ ಸ್ಥಳ ಅನಿಸುತ್ತೋ, ಜಾಗ ಇದೆಯೋ ಅಲ್ಲಿ ನೀವು ಬರ್ಕೋಬೋದು. ನೋಡ್ರಿ, ತುಳಸಿ ದಳವನ್ನು ಬರೆದಿದ್ದೀನಿ. ಇದು ಕೆಲವೊಂದು ರಂಗೋಲಿಗಳು ಮುಖ್ಯವಾಗಿ ಚಾತುರ್ಮಾಸದಲ್ಲಿ ನಾವು ಹಾಕಲೇಬೇಕು, ಹಾಗಾಗಿ ಅದಕ್ಕೆ ಒಂದು ಮಹತ್ವ ಇದೆ ಅಂತ. ಹಾಗಾಗಿ ನೀವು ಯಾರು ಚಾತುರ್ಮಾಸ್ಯದ ರಂಗೋಲಿಗಳನ್ನು ಹಾಕ್ತಾ ಇಲ್ವೋ ಅಂಥವರು ಈ ಕೆಲವೊಂದು ರಂಗೋಲಿಗಳನ್ನು ಹಾಕೋದ್ರಿಂದ ಚಾತುರ್ಮಾಸ್ಯದ ರಂಗೋಲಿ ಹಾಕಿದಷ್ಟು ನಿಮಗೆ ಪುಣ್ಯ ಲಭಿಸುತ್ತೆ ಅಂತ ಇದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಏಕಾದಶಿ ಒಂದು ದಿನನಾದರೂ ಹಾಕ್ಕೊಳ್ರಿ ಅಂತ. ಇಲ್ಲಿ ನಾವು ತಂತಿ, ಇದು ತಂತಿ, ಇದು ಬೇಲಿ. ಇದು ಚಾತುರ್ಮಾಸದಲ್ಲಿ ಹಾಕ್ತಕ್ಕಂತಹ ಮುಖ್ಯವಾದ ರಂಗೋಲಿಯಲ್ಲಿ ಬರುತ್ತೆ ತಂತಿ ಬೇಲಿ. ಇದನ್ನು ನೀವು ಈ ರಂಗೋಲಿಯಲ್ಲಿ ಹಾಕೋಬೋದು. ಇನ್ನೂ ಕೆಲವೊಂದು ರಂಗೋಲಿಗಳನ್ನು ನೀವು ಇದರಲ್ಲಿ ಸೇರಿಸ್ಕೋಬೋದು. ಗರುಡ ದೇವರು, ಶೇಷದೇವರು ಅವ್ರನ್ನೆಲ್ಲ ಹಾಕೋಬೋದು. ಮತ್ತು ರುದ್ರದೇವ್ರನ್ನ ಹಾಕೋಬೋದು. ಹೀಗೆ ಕೆಲವೊಂದು ರಂಗೋಲಿಗಳನ್ನು ನೀವು ಇದರಲ್ಲಿ ಸೇರಿಸ್ಕೋಬೋದು. ಈಗ ಇಷ್ಟು ಹಾಕ್ಕೊಂಡ್ವಲ್ಲ, ನೀವು 12 ಶಂಖ 12 ಚಕ್ರವನ್ನು ಸಹ ಇದರೊಳಗೆ ಹಾಕೋಬೋದು. ಪದ್ಮಗಳನ್ನು ಹಾಕೋಬೋದು. 33 ಪದ್ಮವನ್ನು ಹಾಕಿದ್ರೆ ಅದು ಚಾತುರ್ಮಾಸ್ಯದ ರಂಗೋಲಿ ಅಂತ ಅನಿಸ್ಕೊಳ್ಳುತ್ತೆ. 33 ಸಂಖ್ಯೆಯಲ್ಲಿ ನಾವು ಪದ್ಮಗಳನ್ನು ಹಾಕ್ತೀವಿ. ಹಾಗಾಗಿ ಇದರಲ್ಲಿ ನೀವು 33 ಪದ್ಮಗಳನ್ನು ಹಾಕೋಬೋದು. ಇಲ್ಲ ಅಂತಂದರೆ 12 ಶಂಖ 12 ಚಕ್ರವನ್ನು ಹಾಕೋಬೋದು. ಈ ಕಡೆ ಶಂಖ ಹಾಕಬೇಕು, ನಿಮಗೆ ಬಲಗಡೆ, ದೇವರಿಗೆ ಎಡಗಡೆ, ಈ ಕಡೆ ಚಕ್ರವನ್ನು ಹಾಕಬೇಕು. ಹೀಗೆ 12 12 ಶಂಖಚಕ್ರಗಳನ್ನು ಹಾಕೋಬೋದು. ಆಮೇಲೆ ಹೇಳಿದ್ನಲ್ಲ, ಗರುಡ, ಶೇಷ, ರುದ್ರರನ್ನು ಹಾಕೋಬೋದು, ಹನುಮಂತ ದೇವರನ್ನು ಹಾಕೋಬೋದು. ಏನೇನು ಐಡಿಯಾ ಬರುತ್ತೋ ಆ ಎಲ್ಲ ರಂಗೋಲಿಗಳನ್ನು ಇದರಲ್ಲಿ ಹಾಕೋಬೋದು. ಕೂರ್ಮಾವತಾರ ಹಾಕೋಬೋದು. ಇಲ್ಲಿ ನೀವು ಲಕ್ಷ್ಮೀನಾರಾಯಣರನ್ನು ಬರ್ಕೊಂಡು ದಶಾವತಾರ ರಂಗೋಲಿಯನ್ನು ಹಾಕ್ಕೊಂಡು ಶಂಖಚಕ್ರ ಹಾಕ್ಕೊಂಡು ತುಳಸಿ ಕಟ್ಟೆಯನ್ನು ಹಾಕೋಬೋದು. ಇದರಲ್ಲಿ ನೀವೀಗ ಒಂದು ದ್ವಾರವನ್ನು ಮಾಡೋಣಂತೆ. ಇಲ್ಲಿ ದ್ವಾರಪಾಲಕರು ಭಗವಂತನ ದ್ವಾರವನ್ನು ಕಾಯ್ತಾ ಇರ್ತಾರಲ್ವಾ, ಹಾಗೆ ಇಲ್ಲಿ ದ್ವಾರವನ್ನು ಮಾಡೋಣ.
ಹೀಗೆ ಬರ್ಕೊಂಡು ಜಯ ವಿಜಯರನ್ನು ಬರೆಯೋಣ. ನಾನು ಚಿಕ್ಕದಾಗಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಕೆಲವೊಬ್ಬರಿಗೆ ಜಾಗ ಕಡಿಮೆ ಇರುತ್ತೆ, ಎಲ್ಲಿ ಹಾಕಬೇಕು ಅಂತ ಕೇಳ್ತಾರೆ. ನೀವು ತುಳಸಿ ಮುಂದೆ ಸಹ ಹಾಕೋಬೋದು, ಇಲ್ಲ ಅಂತಂದರೆ ಒಂದು ಮಣೆಯನ್ನು ಇಟ್ಕೊಂಡು ಮಣೆ ಮೇಲೆ ಹಾಕೋಬೋದು. ದೇವ್ರ ಕಟ್ಟೆ ಮೇಲೆ ಜಾಗ ಇಲ್ಲ ಅಂತಂದರೆ ಮಣೆಯಲ್ಲೂ ಸಹ ಹಾಕೋಬೋದು. ಇಲ್ಲ ಅಂತಂದರೆ ಒಂದು ಕಡೆ ಯಾರು ತುಳಿದೇ ಇರೋ ಜಾಗವನ್ನು ಚೆನ್ನಾಗಿ ನೀಟಾಗಿ ಒರೆಸ್ಕೊಂಡು ನೀವು ಅಲ್ಲಿ ಸಹ ಹಾಕೋಬೋದು. ನೀವು ಈ ರಂಗೋಲಿಯನ್ನು ಏಕಾದಶಿ ದಿವಸ ಹಾಕ್ಕೊಳ್ತೀರಲ್ವ, ದ್ವಾದಶಿ ತೆಗೆಯೋದಕ್ಕೆ ಹೋಗಬೇಡ್ರಿ, ಹಾಗೇ ಇರಲಿ. ಅದಕ್ಕೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಮತ್ತು ನೀವು ದ್ವಾದಶಿ ದಿವಸ ಈ ರಂಗೋಲಿಗೆ ಅರಿಶಿನ ಕುಂಕುಮವನ್ನು ಏರಿಸಿ, ಮಂತ್ರಾಕ್ಷತೆಗಳನ್ನು ಏರಿಸಿ, ತುಪ್ಪ ದೀಪವನ್ನು ಹಚ್ಚಿಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಳೋದು. ನೋಡಿರಿ, ಜಯ ವಿಜಯರನ್ನು ಬರ್ಕೊಂಡ್ಮೇಲೆ ಇಲ್ಲಿ ಹಸು ಕರುವನ್ನು ಬರೆಯೋಣ. ನೋಡಿರಿ, ಹಸು ಕರುವನ್ನು ಬರ್ಕೊಂಡೆ. ಈ ಕಡೆ ಆನೆ ಅಂಬಾರಿಯನ್ನು ಬರೆಯೋಣಂತೆ. ನೋಡಿರಿ, ಈ ಥರ. ಇದಿಷ್ಟು ಪ್ರಬೋಧಿನಿ ಏಕಾದಶಿ ದಿವಸ ಹಾಕ್ತಕ್ಕಂತಹ ರಂಗೋಲಿ. ನೋಡಿರಿ ಸ್ನೇಹಿತರೆ, ರಂಗೋಲಿಯನ್ನು ಹಾಕ್ಕೊಂಡು ಒಂದು ಕೃಷ್ಣನ ಮೂರ್ತಿ ಇದ್ದರೆ ನಿಮ್ಮ ಮನೆಯಲ್ಲಿ ಈ ಥರ ಒಂದು ತಟ್ಟೆ ಅಥವಾ ಬಟ್ಲಲ್ಲಿ ಇಟ್ಬಿಟ್ಟು ಅಂಬೆಗಾಲ್ ಕೃಷ್ಣನನ್ನು ಪೂಜೆಯನ್ನು ಮಾಡ್ಕೊಳ್ಳೋದು.
ಇದಿಷ್ಟು ನಾಳೆ ಬರುವಂತಹ ಪ್ರಬೋಧಿನಿ ಏಕಾದಶಿಯ ರಂಗೋಲಿ. ಎಲ್ಲರೂ ಹಾಕ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.